ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ತಾಳಿಪಟ್ಟು ಮಾಡೋಕ್ಕೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ನಾನು ತಾಳಿಪಟ್ಟು ಕಲಿಸ್ಕೊತೀನಿ ಯಾವ ಥರ ಅಂತೇಳಿ. ಈಗ ನಾನು ಒಂದು ಸ್ವಲ್ಪ ಕಡಲೆಬೇಳೆ ಹಾಕಬೇಕು ಇದಕ್ಕೆ. ಅದಕ್ಕೆ ಒಂಚೂರು ಎಣ್ಣೆನಲ್ಲಿ ಫ್ರೈ ಮಾಡ್ಕೊತೀನಿ ಕಡಲೆಬೇಳೆನ. ನಾನಿದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆಂದರೆ ಅದರಿಂದ ನಾನು ಸ್ವಲ್ಪ ಚಟ್ನಿ ಮಾಡ್ಕೊತೀನಿ, ಕಡಲೆಬೇಳೆ ಚಟ್ನಿ. ಅದು ಯಾವ ಥರ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಸೇರಿಸಿ ಒಂಚೂರು ರೋಸ್ಟ್ ಮಾಡ್ಕೊಳೋಣ. ಅದನ್ನು ತೆಗೆದಿಟ್ಕೊತೀನಿ ನಾನು. ಇಷ್ಟು ಏನೋ ತಾಳಿಪಟ್ಟಿಗೆ ಹಾಕಲ್ಲ, ಚಟ್ನಿಗೆ, ಕಡಲೆಬೇಳೆ ಚಟ್ನಿಗೆ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಸೇರಿಸಿ ಸ್ವಲ್ಪ ನಾನು ಹುರ್ಕೊತೀನಿ. ನೋಡಿ, ಈ ಥರ ಸೇರಿಸ್ಕೊಂಡು ಹುರ್ಕೊಳೋಣ. ಈ ಗಮ್ಮನ ಒಂದು ಸ್ಮೆಲ್ ಬರೋವರೆಗೂ ಹುರಿಬೇಕಾಗತ್ತೆ. ಗೊತ್ತಾಗುತ್ತೆ ಇದು ಯಾವ ಥರ ಆಗಿದೆ ಅನ್ನೋದಕ್ಕೆ ಒಂದು ಘಮ ಬರುತ್ತೆ, ಒಳ್ಳೆ ಘಮ ಬರುತ್ತೆ ಇದು. ಆ ಟೈಮಲ್ಲಿ ಆಗಿದೆ ಅಂತಲೇ ಇದಾಗುತ್ತೆ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಬಳಸ್ತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಇನ್ನೂ ನಮಗೆ ಆರೋಮ ಕೊಡುತ್ತೆ, ಮತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಕಡಲೆಕಾಯಿ ಎಣ್ಣೆ ಅಂತಾರೆ. ಹಾಗಾಗಿ ನಾನು ಕಡಲೆಕಾಯಿ ಎಣ್ಣೆನೇ ಸಾಮಾನ್ಯ ಚಿತ್ರಾನ್ನ, ಉಪ್ಪಿಟ್ಟಿಗೆಲ್ಲ ಅದನ್ನೇ ಬಳಸೋದು. ನೋಡಿ, ಈಗ ಇಲ್ಲಿ ಆಗ್ತಾಯಿದೆ, ಒಂದು ಅರ್ಧ ಆಗಿದೆ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ. ನೋಡಿ, ಈ ಕೆಂಪಾಗಿದೆ ಇದು. ನನಗಿಷ್ಟ ಆದರೆ ಸಾಕಾಗುತ್ತೆ ಕಡಲೆಬೇಳೆ ಚಟ್ನಿಗೆ. ಇದು ತೆಗಿತಾ ಇದ್ದೀನಿ ನಾನು. ತೆಗೆದ್ಬಿಟ್ಟು ಒಂದು ಬೇರೆ ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ತಣ್ಣಗೂ ಹಾಕಬೇಕು ಒಂದು, ಮತ್ತು ಇನ್ನೊಂದು ನಾನು ಇದರಲ್ಲೇ ಸ್ವಲ್ಪ ತಾಳಿಪಟ್ಟಿಗೂ ಸೇರಿಸ್ಕೊತೀನಿ. ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ನೋಡಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಏಕೆ ಸ್ವಲ್ಪ ಗರಿ ಗರಿ ಆಗಲಿ ಅಂತ. ರುಬ್ಬೇಕಾದ್ರೆ ಅದು ಪುಡಿ ಚೆನ್ನಾಗಿ ಪುಡಿ ಆಗುತ್ತೆ. ಹಾಗಾಗಿ ನೋಡಿ, ಇಷ್ಟಾದರೆ ನನಗೆ ಸಾಕಾಗುತ್ತೆ. ಸ್ವಲ್ಪ ಗಮ್ಮಂತಿದೆ ಒಣಮೆಣ್ಸಿನ್ಕಾಯಿ. ನಾನು ಬ್ಯಾಡಗಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಚಿಕ್ಕ ಮೆಣಸಿನ್ಕಾಯಿ ಒಂದು ಎರಡು ಮೂರು ತೊಗೊಂಡಿದ್ದೀನಿ ಖಾರಕ್ಕೆ. ಇದನ್ನು ಹಾಕ್ತಿದ್ದೀನಿ ಈಗ. ಇಷ್ಟಾದರೆ ಸಾಕಾಗುತ್ತೆ. ಮತ್ತೀಗ ನಾನು ತಾಳಿಪಟ್ಟಿಗೆ ನಾನು ಈರುಳ್ಳಿ ಹಾಕ್ತಿದ್ದೀನಿ. ನೋಡಿ, ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಕಡ್ಡಿ ಕರಿಬೇವು ಒಂದು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನಾನು ಇದಕ್ಕೆ ಸೇರಿಸ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಏನು ಬಾಡಿಸ್ಕೊಳ್ಳೋದೇನು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ನೋಡಿ, ಮತ್ತಿಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಮತ್ತು ಈ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಇದನ್ನು ಸಬ್ಬಸಿಗೆ ಸೊಪ್ಪು ಹಾಕಿದಾಗಲೇ ಇದು ಫ್ಲೇವರ್ ಚೆನ್ನಾಗಿ ಬರೋದು. ಇದು ನನಗೆ ಮೆಂತ್ಯ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ನನಗೆ ಸಿಗಲಿಲ್ಲ. ಒಂದೆರಡು ಸ್ಪೂನ್ ಎಣ್ಣೆ ಸೇರಿಸ್ಕೊತೀನಿ. ನೋಡಿ, ಇದೊಂಚೂರು ಫ್ರೈ ಮಾಡ್ಕೊಳೋಣ, ಸ್ವಲ್ಪ ಮೆತ್ತಗಾಗುವಷ್ಟು ಅಷ್ಟೇ. ನೋಡಿ, ನೋಡಿ, ಇಷ್ಟು ಹಾಕ್ತಾಯಿದೆ, ನಾನು ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ, ನಾನು ತೆಗಿತೀನಿ. ಇವಾಗ ಇಷ್ಟಾದರೆ ಸಾಕು, ಸ್ವಲ್ಪ ಮೆತ್ತಗಾದರೆ ಸಾಕಾಗುತ್ತೆ. ಈರುಳ್ಳಿ ಸೊಪ್ಪು ಎಲ್ಲ ಜಾಸ್ತಿ ಏನು ಬೇಯಬೇಕು ಅಂತ ಏನಿಲ್ಲ, ಏಕೆ ಮತ್ತು ರೊಟ್ಟಿನಲ್ಲಿ ಬೇಯಿಸ್ಕೊತೀವಲ್ವ ನಾವು, ಹಾಗಾಗಿ ನಾನು ಸ್ಟವ್ ಕೆಡ್ಸ್ಕೊತೀನಿ. ಸ್ಟವ್ ಕೆಡಿಸ್ಕೊಂಡು ನಿಮಗೆ ನೋಡಿ ವೀಕ್ಷಕರೇ, ನಾನು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ ಇಲ್ಲಿ, ಪುಡಿ ಉಪ್ಪು. ನಾನು ಪುಡಿ ಉಪ್ಪು ಹಾಕ್ತಿದ್ದೀನಿ ಸ್ವಲ್ಪ. ಮತ್ತು ಏನು ರುಬ್ಬ ಬೇಯಿಸಿದ್ದೀನಲ್ಲ ಈರುಳ್ಳಿ, ಇದಕ್ಕೂ ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕಬೇಕು, ಬಟ್ ಇನ್ನು ಮೆಂತ್ಯ ಸೊಪ್ಪು ಸಿಗಲಿಲ್ಲ ನನಗೆ, ಹಂಗಾಗಿ ನಾನು ಬರೀ ಇದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನೇ ಇದು ಹಾಕೋದು ಸಾಕಾಗುತ್ತೆ, ಇದು ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಕಲಿಸ್ಕೊತೀನಿ. ಮತ್ತು ಇದಕ್ಕೆ ಒಂಚೂರು ಕ್ಯಾರೆಟ್ ಹಾಕ್ತೀನಿ ತುರಿದ್ಬಿಟ್ಟು. ನೋಡಿ, ಸ್ವಲ್ಪ ಕ್ಯಾರೆಟ್ ತುರಿದಿದ್ದೀನಿ ನಾನು, ಅದನ್ನು ಹಾಕ್ತೀನಿ ಈ ಕಡೆ. ಇದು ಮಿಕ್ಸ್ ಮಾಡ್ಕೊಳೋಣ ಒಂದ್ಸರಿ. ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಬಿಸಿನೀರಲ್ಲಿ ಕಾಯಿಸಿ ಇದು ಕಲಿಸ್ಕೊಳೋಣ. ಬಿಸಿನೀರು ಹಾಕಿದ್ರೆ ಸ್ವಲ್ಪ ಮ ಇದಾಗುತ್ತೆ, ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ನೋಡಿ, ಹಿಂಗೆ ಕಲಿಸ್ಕೊಂಡು ಸ್ವಲ್ಪ ಉಂಡೆ ಕಟ್ಕೊಳೋಣ, ಬಿಸಿನೀರು ಹಾಕಿ ಕಲಿಸ್ಕೊಳೋಣ. ನೋಡಿ, ಒಂದು ಸ್ವಲ್ಪ ನಾನಿಲ್ಲಿ ಕಡಲೆಬೇಳೆ ಹುರಿದಿದ್ನಲ್ಲ, ಇದನ್ನು ಒಂದು ಸ್ವಲ್ಪ ಒಂದು ಹಿಡಿಯೋಷ್ಟು ಇದಕ್ಕೆ ಹಾಕ್ತೀನಿ ನಾನು. ಆವಾಗ ತಿನ್ನುವಾಗ ತಾಳಿಪಟ್ಟಿಗೆ ಚೆನ್ನಾಗಿ ಅನಿಸುತ್ತೆ. ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೊಳೋಣ. ನೋಡಿ, ಒಂದು ಬಿಸಿನೀರು ಹಾಕಿ ಕಲಿಸ್ಕೊತೀನಿ ನಾನು. ಸ್ವಲ್ಪ ಹಂಗೆ ಹೊತ್ತು ಇಟ್ಬಿಡೋಣ, ಯಾಕೆಂದರೆ ಕೈ ಸುಡೋ ಚಾನ್ಸಸ್ ಇರುತ್ತೆ ಬಿಸಿನೀರು. ಹಂಗಾಗಿ ಹಂಗೆ ಕಲಿಸ್ಬಿಟ್ಟು ಒಂದು ಹಂಗೆ ಸೌಟ್ನಲ್ಲಿ ಇದು ಮಾಡಿಕೊಂಡು ಮಿಕ್ಸ್ ಮಾಡಿ ಹಂಗೆ ಇಟ್ಬಿಡೋಣ. ಆಮೇಲೆ ನಾದ್ಕೊಂಡು ತೊಟ್ಕೊಳೋಣ. ನೋಡಿ, ಏಕೆ ಬಿಸಿ ಬಿಸಿ ಇರುತ್ತೆ, ಈಗ ಮುಟ್ಟೋದು ಬೇಡ, ಇದು ಸ್ವಲ್ಪ ತಣ್ಣಗಾಗಲಿ, ಚೂರು ಮುಚ್ಚಿಟ್ಬಿಡೋಣ. ಆಮೇಲೆ ಬೇಕಾದ್ರೆ ನಿಮಗೆ ಸಾಕಾಗಲಿಲ್ಲ ಅಂದರೆ ಮತ್ತೆ ತಣ್ಣೀರು ಹಾಕ್ಕೊಂಡು ಮತ್ತೆ ಕಲಿಸ್ಕೊಬೋದು. ನೋಡಿ, ಈಗ ಹಂಗೆ ಇಟ್ಬಿಡ್ತೀನಿ ನಾನು. ಇಟ್ಬಿಟ್ಟು ಅದು ಸೈಡಿಗೆ ಇಡೋಣ. ಇವಾಗ ನಾನು ಕಡಲೆಬೇಳೆ ಚಟ್ನಿ ಮಾಡೋಕ್ಕೆ ತೊಗೊತಾ ಇದ್ದೀನಿ. ನೋಡಿ, ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಕಡಲೆಬೇಳೆ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತೀನಿ. ನೋಡಿ, ಹುಣಸೆಹಣ್ಣು ಹಾಕ್ಕೊತೀನಿ, ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ಕೊತೀನಿ. ಇದಕ್ಕೆ ಒಂದೆರಡು ಒಂದು ಬೆಳ್ಳುಳ್ಳಿ ಸುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕಾಯಿ ತೆಂಗಿನಕಾಯಿ ತೊಗೊತೀನಿ ನಾನು. ಸ್ವಲ್ಪ ಒಂದು ಅರ್ಧ ಹೋಳಿದೆ, ಇದು ಒಂದು ಅರ್ಧದಲ್ಲಿ ಒಂದು ಅರ್ಧ ತೊಗೊತೀನಿ, ಜಾಸ್ತಿ ಏನು ಬೇಡ. ಒಂದಿಷ್ಟ ಆದರೆ ನನಗೆ ಸಾಕಾಗುತ್ತೆ. ಇದನ್ನೆಲ್ಲ ಒಂದು ಮಿಕ್ಸಿ ಮಾಡ್ಕೊಳೋಣ.
ನೋಡಿ ವೀಕ್ಷಕರೇ, ಇವಾಗ ನಾನು ಈಗ ಕಲ್ಸ್ಕೊತೀನಿ. ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ತೊಗೊಂಡು ಸ್ವಲ್ಪ ನೀರು ಹಾಕೋದು. ಇನ್ನೂ ಬಿಸಿ ಇದೆ ಇದು, ಹಾಗಾಗಿ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡೋಕೆ ಇದು ಮಾಡ್ತೀನಿ. ನಾನು ಪ್ಲೇಟ್ಗೆ ಹಾಕ್ಕೊಂಡು ನಾದ್ಕೊತೀನಿ ಸ್ವಲ್ಪ. ನಮ್ಗೆ ಎಷ್ಟು ಬೇಕು ಅಷ್ಟು ಸೇರಿಸ್ಕೊಂಡು ನಾನು ಪ್ಲೇಟ್ಗೆ ಹಾಕ್ಕೊತೀನಿ. ಪ್ಲೇಟ್ಗೆ ಹಾಕ್ಕೊಂಡು ನಮಗೆ ಉಂಡೆ ಕಟ್ಕೊಳೋಣ. ಎಷ್ಟು ಬೇಕಷ್ಟು ಸ್ವಲ್ಪ ನಾದ್ಕೊಬೇಕಾಗತ್ತೆ. ನೋಡಿ, ನೀರು ಬೇಕಾದ್ರೆ ನೀರು ಸೇರಿಸ್ಕೊಳೋಣ, ಬೇಡ ಅಂದರೆ ಇದೇ ಸಾಕಾಗುತ್ತೆ. ನೋಡಿ, ಸ್ವಲ್ಪ ನೀರು ಬೇಕಾಗುತ್ತೆ, ಚೂರು ಸೇರಿಸ್ಕೊಂಡು ಚಿಮುಕ್ಸ್ಕೊತೀನಿ ನಾನು. ನೋಡಿ, ಈ ಥರ ಮಾಡಿಕೊಂಡು ಬಿಸಿ ಇದೆ. ಈಗ ರೊಟ್ಟಿ ತಟ್ಕೊಳೋಣ ತಾಳಿಪಟ್ಟು. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು, ತೋರಿಸ್ತೀನಿ ನಿಮಗೆ. ಇದಕ್ಕೆ ಚಟ್ನಿನೂ ರೆಡಿಯಾಗಿದೆ ನನಗೆ, ಕಡಲೆಬೇಳೆ ಚಟ್ನಿ. ಇಷ್ಟಿಷ್ಟು ಮಾಡಿಕೊಂಡು ನಾವು ತಟ್ಕೊಳೋಣ ತಾಳಿಪಟ್ಟು. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ. ನೋಡಿ ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಈ ಎಣ್ಣೆ ಕವರ್ ಆಗಲಿ, ಪಟ್ಟರ್ ಪೇಪರ್ ಆಗಲಿ, ಹೋಳಿಗೆ ಕವರ್ ಆಗಲಿ, ಯಾವ್ದಾರು ತೊಗೊಳ್ಬೋದು. ನಾನಿಲ್ಲಿ ಒಂದು ಎಣ್ಣೆ ಕವರ್ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂಚೂರು ತಟ್ಕೊತೀನಿ. ತಟ್ಕೊಂಡು ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು, ಹಂಚಿನ ಮೇಲೆ ಹಾಕ್ತೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕೊಂಡು ತಟ್ಕೊಬೇಕಾಗತ್ತೆ. ಇದು ಎಣ್ಣೆ ಹಾಕಿದಾಗಲೇ ಇದು ಟೇಸ್ಟ್ ಬರೋದು ತಾಳಿಪಟ್ಟು. ಇದು ಎಣ್ಣೆ ರೊಟ್ಟಿ ಅಂತಾರೆ, ತಾಳಿಪಟ್ಟು ಅಂತಾರೆ, ಅವರವರ ಪ್ರ ಏನೇನು ಬರುತ್ತೆ ಅದನ್ನು ಕರೀತಾರೆ. ನೋಡಿ, ನಾನು ತೀರಾ ತೆಳ್ಳಗೆ ಕಟ್ಟಲ್ಲ, ಸ್ವಲ್ಪ ದಪ್ಪನೇ ಇರುತ್ತೆ. ನಾನು ಈ ಥರ ಈ ಥರ ಹೋಲ್ ಮಾಡ್ಕೊತೀನಿ, ಯಾಕೆಂದರೆ ಇಲ್ಲಿ ಎಣ್ಣೆ ಸೇರಿದಾಗಲೇ ಅದು ಟೇಸ್ಟು ಜಾಸ್ತಿ ಆಗುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತ. ನಾನೀಗ ಒಂದು ಸ್ವಲ್ಪ ಮೇಲೆ ಚೂರು ಎಣ್ಣೆ ಹಾಕ್ಕೊತೀನಿ. ಇಲ್ಲಿ ಎಣ್ಣೆ ಒಂಚೂರು ಹೋಲ್ ಇರುತ್ತಲ್ಲ, ಇದಕ್ಕೊಂಚೂರು ಹೋಲಿ ಸೇರಿಸ್ಕೊಬೇಕಾಗತ್ತೆ. ನಾನು ಇನ್ನೊಂದು ಹಂಗೆ ತಟ್ಕೊತೀನಿ.
ನೋಡಿ ವೀಕ್ಷಕರೇ, ಇದಾಗಿದೆ, ಇದು ಆಗ್ತಾ ಇದೆ. ತಿರುಗಿಸಾಕೋಣ ನೋಡಿ. ಹಾಗೆ ಹಾಕ್ಕೊಂಡು ನಾವು ಸರ್ವ್ ಮಾಡ್ಕೊಳ್ಳೋಣ ತಟ್ಟೆಗೆ. ನೋಡಿ ವೀಕ್ಷಕರೇ, ನನಗೆ ತಾಳಿಪಟ್ಟು ರೆಡಿಯಾಗಿದೆ ನೋಡಿ. ಈಗ ನಾನು ಕೆಂಪು ಕಡಲೆಬೇಳೆ ಚಟ್ನಿನೂ ರೆಡಿ ಇದೆ. ನಾನು ಇದಕ್ಕೆ ಹಾಕ್ತೀನಿ ಸರ್ವ್ ಮಾಡೋಕ್ಕೆ. ನೋಡಿ, ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ವೀಕ್ಷಕರೇ. ನೋಡಿ ಯಾವ ಥರ ಬಂತು ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಯಾವುದು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.